ಎಲ್ರಿಗೂ ನಮಸ್ಕಾರ, ನಾನ್ ನಿಮ್ಮ Lakshmi. Welcome to Mani Deepa Fashions. ಯಾರೆಲ್ಲ ನಮ್ಮ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಸಬ್ಸ್ಕ್ರೈಬ್ ಮಾಡ್ದೇನೆ ಯಾರೆಲ್ಲ ನಮ್ಮ ಚಾನೆಲ್ನ ನೋಡ್ತಾ ಇದ್ದೀರಾ ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಬೆಲ್ ಐಕಾನ್ ಕೂಡ ಆಕ್ಟಿವೇಟ್ ಮಾಡ್ಕೊಳ್ಳಿ. ನೀವು ಬೆಲ್ ಐಕಾನ್ ಆಕ್ಟಿವೇಟ್ ಮಾಡಿದ್ರೆ ನಾವು ಯಾವುದೇ ವಿಡಿಯೋ ಪೋಸ್ಟ್ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಆಗ ಔಟ್ ಆಫ್ ಸ್ಟಾಕ್ ಆಗೋದಕ್ಕೂ ಮುಂಚೆ ನೀವು ನಮ್ಮ ಸ್ಟಾಕ್ಸ್ನೆಲ್ಲ ಪರ್ಚೇಸ್ ಮಾಡ್ಬೋದು. ಇನ್ನು ನಾನು ಆಲ್ರೆಡಿ ನಿನ್ನೆ ವಿಡಿಯೋದಲ್ಲಿ ನಿಮಗೆ ಹೇಳಿದ್ದೀನಿ, ನಾವು ನಿನ್ನೆಯಿಂದ ಸ್ಟಾರ್ಟ್ ಮಾಡಿದೀವಿ ದಸರಾ ಹಬ್ಬ ಆಫರ್ ಅಂತ, ದಸರಾ ಮತ್ತೆ ನವರಾತ್ರಿ ಹಬ್ಬದ ಆಫರ್ ಅಂತ. ಇನ್ನು ನಾನು ನಿನ್ನೆ ವಿಡಿಯೋದಲ್ಲಿ ನವರಾತ್ರಿ ಹಬ್ಬದ ಮೊದಲನೇ ದಿನದ ವಿಶೇಷತೆ ಮತ್ತೆ ಯಾವ ಬಣ್ಣದ ಬಟ್ಟೆ ಧರಿಸ್ಬೇಕು ಅಂತ ಹೇಳಿದೀನಿ. ಇವತ್ತು ನಾನು ನಿಮ್ಗೆ ಎರಡನೇ ದಿನದ ವಿಶೇಷತೆ ಮತ್ತೆ ಯಾವ ಬಣ್ಣದ ಬಟ್ಟೆನ ಧರಿಸ್ಬೇಕು ಅಂತ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ನವರಾತ್ರಿಯ ಎರಡನೇ ದಿನ ಬ್ರಹ್ಮಚಾರಿಣಿ ದೇವಿಗೆ ಸಮರ್ಪಿಸಲಾಗುತ್ತದೆ. ಇನ್ನು ಎರಡನೇ ದಿನ ಹಸಿರು ಬಣ್ಣ ಧರಿಸಲಾಗುತ್ತದೆ. ಈ ಹಸಿರು ಬಣ್ಣ ಜ್ಞಾನದ ಸಂಕೇತವಾಗಿರುತ್ತೆ. ಇನ್ನು ನವರಾತ್ರಿಯ ಮೂರನೇ ದಿನ ನಾವು ಯಾವ ಬಣ್ಣನ ಧರಿಸ್ಬೇಕು ಅಂತ ನಿಮ್ಗೆ ಏನಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡಿ. ಇನ್ನು ಇವತ್ತಿನ ಕಲೆಕ್ಷನ್ಸ್ ನೋಡೋಣ ಬನ್ನಿ. ಇನ್ನು ಇವತ್ತಿನ ಕಲೆಕ್ಷನ್ಸ್ ಸೆಮಿ ಮೈಸೂರು ಸಿಲ್ಕ್ 2D ಅಲ್ಲಿ ನಾವು ನಿಮ್ಗೆ ತೋರಿಸ್ತಾ ಇದೀವಿ. ತುಂಬಾ ಅಂದ್ರೆ ತುಂಬಾನೇ ಬ್ಯೂಟಿಫುಲ್ ಕಲೆಕ್ಷನ್ಸ್. ಇಷ್ಟು ದಿನ ನಾವು ನಿಮ್ಗೆ 2000 ಮೇಲೆ ನಾವು ನಿಮ್ಗೆ ತೋರಿಸಿದ್ವಿ ಕಲೆಕ್ಷನ್ಸ್. ಬಟ್ ಎಲ್ಲರೂ ಸ್ವಲ್ಪ ಕಡಿಮೆ ಪ್ರೈಸ್ ತೋರಿಸಿ ಮತ್ತೆ ಕ್ವಾಲಿಟಿ ಕೂಡ ಚೆನ್ನಾಗಿರ್ಬೇಕು ಅಂತ ಹೇಳ್ತಾ ಇದ್ರು. ಸೊ ಅದಕ್ಕೋಸ್ಕರ ಇವತ್ತು ನಾವು ನಿಮ್ಗೆ ಬಜೆಟ್ ಫ್ರೆಂಡ್ಲಿ ಪ್ರೈಸ್ ಅಲ್ಲಿ ಸೆಮಿ ಮೈಸೂರು ಸಿಲ್ಕ್ 2D collections ಮತ್ತೆ ಕಲಂಕಾರಿ ಪ್ರಿಂಟೆಡ್ sarees ಮತ್ತೆ ಈ ಸ್ಯಾರಿಯಲ್ಲಿ ಓವರ್ ಆಲ್ ಚೆಕ್ಸ್ ಕೂಡ ಇದೆ. ಇಷ್ಟೆಲ್ಲ ಕ್ವಾಲಿಟೀಸ್ ಇರುವಂತ sarees ನಾವು ನಿಮ್ಗೆ ತೋರಿಸ್ತಾ ಇದೀವಿ. ಪ್ರೈಸ್ ನಾವು ಲಾಸ್ಟ್ ಅಲ್ಲಿ ಹೇಳ್ತೀವಿ. ಸೊ ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ, ನೀವು ಫುಲ್ ವಿಡಿಯೋನ ನೋಡಿ, ನಿಮ್ಗೆ ಪೂರ್ತಿ ಇನ್ಫಾರ್ಮೇಶನ್ ಸಿಗುತ್ತೆ. ಮತ್ತೆ ಎಲ್ಲಾ ರೀತಿ ಕಲೆಕ್ಷನ್ಸ್ ನೀವು ನೋಡ್ದಂಗೆ ಆಗುತ್ತೆ. ಮತ್ತೆ ಕಲರ್ಸ್ ಕಾಂಬಿನೇಷನ್ಸ್ ಅಂತೂ ಅಲ್ಟಿಮೇಟ್ ಆಗಿದೆ. ಕಲರ್ ಚಾರ್ಟ್ ಅಂತೂ ತುಂಬಾ ಸೂಪರ್ ಆಗಿದೆ. ಇನ್ನು ಇವತ್ತಿನ ಕಲೆಕ್ಷನ್ಸ್ ನೋಡೋಣ ಬನ್ನಿ. ಈಗ ನಾನ್ ವೇರ್ ಮಾಡಿರುವಂತ ಸ್ಯಾರಿನೇ ನೀವು ನೋಡ್ತಾ ಇರ್ಬೋದು. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಆಕ್ಚುಲಿ ಇದು ಕ್ರೇಪ್ ಮತ್ತೆ ಶಿಫಾನ್ ಎರಡು ಮಿಕ್ಸ್ ಇದೆ ಈ ಫ್ಯಾಬ್ರಿಕ್. ನೀವು ನೋಡ್ತಾ ಇರ್ಬೋದು. ನೋಡಿ ಈ ತರ ಕೆಳಗಡೆ ಸಿಂಪಲ್ ಜರಿ ಬಂದು ಓವರ್ ಆಲ್ ಸ್ಯಾರಿ ಈ ರೀತಿ ಚೆಕ್ಸ್ ಕೊಟ್ಟಿದ್ದಾರೆ. ಮತ್ತೆ ಸ್ಯಾರಿ ನೋಡ್ಬೋದು ನೀವು ಎಷ್ಟು ಬ್ಯೂಟಿಫುಲ್ ಆಗಿ ಕಲಂಕಾರಿ ಡಿಸೈನ್ಸ್ ಇದೆ ಅಂತ. ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಈ ಸ್ಯಾರಿ ಅಂತೂ ವೇರ್ ಮಾಡಿದ್ರೆ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿ ಒಂದು ಯೂನಿಕ್ ಕಲೆಕ್ಷನ್ಸ್ ಅಂತಾನೆ ಹೇಳ್ಬೋದು. ತುಂಬಾನೇ ಚೆನ್ನಾಗಿದೆ. ಇನ್ನು ಈ ಸ್ಯಾರಿದು ಪಲ್ಲು ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿ ನೋಡಿ, ಸೇಮ್ ಪ್ಯೂರ್ ಮೈಸೂರು ಸಿಲ್ಕ್ ಅಲ್ಲಿ ಯಾವ ರೀತಿ ಬರುತ್ತೋ ಅದೇ ರೀತಿ ಪಲ್ಲು ಕೊಟ್ಟಿದ್ದಾರೆ. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದೆ ಅಂತ. ಮತ್ತೆ ಕಾಂಟ್ರಾಸ್ಟ್ ಬ್ಲೌಸ್ ಕೂಡ ಬರುತ್ತೆ. ಈ ಪಿಂಕ್ ಕಲರ್ ಅಲ್ಲಿ ಈ ಪಲ್ಲು ಮತ್ತೆ ಬಾರ್ಡರ್ ಅಲ್ಲಿ ಯಾವ ಕಲರ್ ಇದೆಯೋ ಅದೇ ರೀತಿ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ. ಕಾಂಟ್ರಾಸ್ಟ್ ಬ್ಲೌಸ್ ನೋಡಿ ಇದೇ ರೀತಿ ಚೆಕ್ಸ್ ಅಲ್ಲಿ ಬರುತ್ತೆ. ನಿಮ್ಗೆ ಈ ಸ್ಯಾರಿದು ಬ್ಲೌಸ್ ಏನಾದ್ರು ಸ್ಟಿಚ್ ಮಾಡಿಸ್ಕೊಂಡ್ರೆ ವರ್ಕ್ ಮಾಡಿಸೋ ಅವಶ್ಯಕತೆನೇ ಇಲ್ಲ, ಯಾಕಂದ್ರೆ ಓವರ್ ಆಲ್ ಚೆಕ್ಸ್ ಬಂದಿದೆ. ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಇದೆಲ್ಲ 2D pattern ಅಲ್ಲಿ ಇರುವಂತ kalamkari printed semi Mysore silk sarees ಆಗಿದೆ. ಇನ್ನು ನೆಕ್ಸ್ಟ್ ಕಲರ್ ನೋಡೋಣ. ನೆಕ್ಸ್ಟ್ ಕಲರ್ ನೀವು ನೋಡ್ತಾ ಇರ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ ಪ್ರಿಂಟ್ ಅಂತೂ ಕಲಂಕಾರಿ ಡಿಸೈನ್ಸ್ ಅಲ್ಲಿ ತುಂಬಾನೇ ಸೂಪರ್ ಆಗಿದೆ. ಮತ್ತೆ ಈ ಸ್ಯಾರಿ ಕಾಂಬಿನೇಷನ್ ಅಷ್ಟೇ ತುಂಬಾ ಬ್ಯೂಟಿಫುಲ್ ಆಗಿದೆ. ಮತ್ತೆ ಬಾರ್ಡರು ಈ ಸ್ಯಾರಿಗೆ ನೋಡಿ ಸ್ವಲ್ಪ ಚೇಂಜಸ್ ಬಂದಿದೆ, ನೀವು ನೋಡ್ಕೊಳ್ಳಿ. ಮತ್ತೆ ಎಲ್ಲ ಓವರ್ ಆಲ್ ಆಗಿ ನೋಡ್ಬೇಕು ಅಂದ್ರೆ ಸ್ಯಾರಿ ಅಂತೂ ತುಂಬಾನೇ ಆಸಮ್ ಆಗಿದೆ.
ಈ ಸ್ಯಾರಿಗೂ ಕೂಡ ಚೆಕ್ಸ್ ಬಂದಿದೆ, ನೀವು ನೋಡ್ತಾ ಇರ್ಬೋದು. ನೋಡಿ, ಕ್ಲೋಸ್ ಅಪ್ ಅಲ್ಲಿ ನಿಮಗೆ ಕಾಣಿಸುತ್ತೆ. Over all sari full checks ಇದೆ. ಮತ್ತೆ ಈ ಸ್ಯಾರಿನೂ ಕೂಡ 2D pattern ಅಲ್ಲಿ ಇದೆ. ಇದು actually grey and red combination. ಇದು ಅಷ್ಟೇ ತುಂಬಾನೇ ಹಿಟ್ ಕಾಂಬಿನೇಷನ್ ಅಂತಾನೆ ಹೇಳ್ಬೋದು. ತುಂಬಾನೇ ಸೂಪರ್ ಆಗಿದೆ. ಮತ್ತೆ ಈ ಸ್ಯಾರಿಗೆ ಪಲ್ಲು, ನಾನು ವೇರ್ ಮಾಡಿರೋ ಸ್ಯಾರಿಯಲ್ಲಿ ಯಾವ ರೀತಿ ಪಲ್ಲು ಇದೆಯೋ ಸೇಮ್ ಅದೇ ರೀತಿ ಪ್ಯೂರ್ ಮೈಸೂರು ಸಿಲ್ಕ್ಗೆ ಯಾವ ರೀತಿ ಪಲ್ಲು ಕೊಡ್ತಾರೋ ಅದೇ ರೀತಿ ಪಲ್ಲು ಕೊಟ್ಟಿದ್ದಾರೆ. ಮತ್ತೆ ಕಾಂಟ್ರಾಸ್ಟ್ ಬ್ಲೌಸ್ ಬಂದಿದೆ, ಬ್ಲೌಸ್ಗೂ ಕೂಡ ಚೆಕ್ಸ್ ಬಂದಿದೆ. ಇದೇ ರೀತಿ ಈ ಸ್ಯಾರಿಯಲ್ಲಿ ಯಾವ ರೀತಿ ಚೆಕ್ಸ್ ಇದೆಯೋ ಅದೇ ರೀತಿ ಬ್ಲೌಸಲ್ಲೂ ಕೂಡ ಚೆಕ್ಸ್ ಇದೆ. ಇನ್ನು ನೆಕ್ಸ್ಟ್ ಕಲರ್ ನೋಡೋಣ. ಇನ್ನು ನೆಕ್ಸ್ಟ್ ಕಲರ್ ಕಾಂಬಿನೇಷನ್ ನೀವು ನೋಡ್ತಾ ಇರ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ನೋಡಿ. ಲ್ಯಾವೆಂಡರ್ ಅಂಡ್ ವೈನ್ ಕಾಂಬಿನೇಷನ್ ನೀವು ನೋಡ್ತಾ ಇರ್ಬೋದು, ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಮತ್ತೆ ಕಲಂಕಾರಿ ಪ್ರಿಂಟ್ಸು ಅಷ್ಟೇ ತುಂಬಾನೇ ಬ್ಯೂಟಿಫುಲ್ ಆಗಿ ಶೋ ಆಗುತ್ತೆ ಮೇಯ್ನು ಈ ಕಲರ್ ಕಾಂಬಿನೇಷನ್ ಅಲ್ಲಿ ತುಂಬಾನೇ ಚೆನ್ನಾಗಿದೆ. ಮತ್ತೆ ಈ ಸ್ಯಾರಿಗೂ ಅಷ್ಟೇ, ಈ ಸ್ಯಾರಿ ಓವರ್ ಆಲ್ ಬಾಡಿ ಕೂಡ ಇದೇ ರೀತಿ ಚೆಕ್ಸ್ ಪ್ಯಾಟರ್ನ್ ಬಂದಿದೆ. ಮತ್ತೆ ನಾನು ವೇರ್ ಮಾಡಿರೋ ಸ್ಯಾರಿಯಲ್ಲಿ ಯಾವ ರೀತಿ ಪಲ್ಲು ಬಂದಿದೆಯೋ ಸೇಮ್ ಅದೇ ರೀತಿ ಪಲ್ಲು ಬರುತ್ತೆ. ಮತ್ತೆ ಬ್ಲೌಸ್ ಕೂಡ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ, ಕಾಂಟ್ರಾಸ್ಟ್ ಬ್ಲೌಸಿಗೂ ಕೂಡ ಚೆಕ್ಸ್ ಬರುತ್ತೆ. ಈ ಸ್ಯಾರಿಯಲ್ಲಿ ಯಾವ ರೀತಿ ಚೆಕ್ಸ್ ಇದೆಯೋ ಅದೇ ರೀತಿ ಕಂಟಿನ್ಯೂಷನ್ ಚೆಕ್ಸ್ ಇದೆ. ಇನ್ನು ನೆಕ್ಸ್ಟ್ ಕಲರ್ ನೋಡೋಣ. ಇನ್ನು ನೆಕ್ಸ್ಟ್ ಕಲರ್ ನೀವು ನೋಡ್ತಾ ಇರ್ಬೋದು, ವೆರಿ ಬ್ಯೂಟಿಫುಲ್ ಪಿಸ್ತಾ ಗ್ರೀನ್ ಅಂಡ್ ಡಾರ್ಕ್ ಗ್ರೀನ್ ಕಾಂಬಿನೇಷನ್. ಅಂದ್ರೆ ಡಾರ್ಕ್ ಗ್ರೀನ್ ಅಂದ್ರೆ ಬಾಟಲ್ ಗ್ರೀನ್, ಪಿಸ್ತಾ green and bottle green combination. ತುಂಬಾನೇ ಬ್ಯೂಟಿಫುಲ್ ಕಲರ್ ಕಾಂಬಿನೇಷನ್ಸ್ ಇದೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಈಗ ನಾನು ವೇರ್ ಮಾಡಿರೋ ಸ್ಯಾರಿ ಆಕ್ಚುಲಿ ನಾನು ಕಲರ್ ಹೇಳಿಲ್ಲ, ನಾನು ವೇರ್ ಮಾಡಿದ್ದು ವೈಟ್ ಅಂಡ್ ಪಿಂಕ್ ಕಾಂಬಿನೇಷನ್. ಈ ಸ್ಯಾರಿ ಬಾಟಲ್ ಗ್ರೀನ್ ಅಂಡ್ ಪಿಸ್ತಾ ಗ್ರೀನ್ ಕಾಂಬಿನೇಷನ್ ತುಂಬಾನೇ ಬ್ಯೂಟಿಫುಲ್ ಆಗಿದೆ. sarees ಕಲರ್ ಕಾಂಬಿನೇಷನ್ಸ್ ಅಂತೂ ಅಲ್ಟಿಮೇಟ್ ಆಗಿದೆ, ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ಮತ್ತೆ ಈ ಸ್ಯಾರಿಗೆ ಪಲ್ಲು ಕೂಡ ನಾನು ವೇರ್ ಮಾಡಿರೋ ಸ್ಯಾರಿಯಲ್ಲಿ ಯಾವ ರೀತಿ ಪಲ್ಲು ಬಂದಿದೆಯೋ ಅದೇ ರೀತಿ ಪಲ್ಲು ಬರುತ್ತೆ. ಮತ್ತೆ ಬ್ಲೌಸ್ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ, ಬಾರ್ಡರ್ ಕಲರ್ ಅಲ್ಲಿ ಅಂದ್ರೆ green colour, bottle green colour ಅಲ್ಲಿ ಬ್ಲೌಸ್ ಬರುತ್ತೆ. ಮತ್ತೆ ಬ್ಲೌಸ್ಗೆ ಚೆಕ್ಸ್, ಸ್ಯಾರಿಯಲ್ಲಿ ಯಾವ ರೀತಿ ಕಂಟಿನ್ಯೂಷನ್ ಚೆಕ್ಸ್ ಇದೆಯೋ ಅದೇ ರೀತಿ ಕಂಟಿನ್ಯೂಷನ್ ಬ್ಲೌಸ್ ಅಲ್ಲೂ ಕೂಡ ಚೆಕ್ಸ್ ಇದೆ ಅಂತ ಹೇಳ್ತಾ, ಮತ್ತೆ ಈ ಸ್ಯಾರಿ ಪ್ರೈಸ್ ಆಕ್ಚುಲಿ ಈ ಸ್ಯಾರೀಸ್ಗೆ ನಾವು ಕೊಡ್ತಾ ಇರುವಂತ offer price only 1499 rupees. ಮತ್ತೆ ಫ್ರೀ ಶಿಪ್ಪಿಂಗ್ ಕೂಡ ಕೊಡ್ತಾ ಇದೀವಿ, 1499 ರೂಪಾಯಿ. ಮತ್ತೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ, ಆದಷ್ಟು ಬೇಗ ಬುಕಿಂಗ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇನ್ನು ನಿಮ್ಗೆ ಯಾವ್ದಾದ್ರು ಇಷ್ಟ ಆದ್ರೆ ಸ್ಕ್ರೀನ್ ಶಾಟ್ ತೆಗೆದು ಡಿಸ್ಕ್ರಿಪ್ಷನ್ ಇರೋ ನಂಬರ್ಗೆ WhatsApp ಮಾಡಿ, ನಾವು ನಿಮ್ಗೆ ಕೊರಿಯರ್ ಮಾಡ್ತೀವಿ. ಇನ್ನು ನಮ್ಮಲ್ಲಿ ಆನ್ಲೈನ್ ಪೇಮೆಂಟ್ಸ್ ಮಾತ್ರ ಅವೈಲಬಲ್ ಇರುತ್ತೆ, ಮತ್ತು ಕ್ಯಾಶ್ ಆನ್ ಡೆಲಿವರಿ ಅವೈಲಬಲ್ ಇರೋದಿಲ್ಲ. ನಿಮ್ಗೆ ಯಾವುದೇ ರೀತಿ ಡೌಟ್ ಬೇಡ. ನಿಮಗೆ ಆನ್ಲೈನ್ ಪೇಮೆಂಟ್ಸ್ ಇವ್ರಿಗೆ ಏನಾದರೂ ಮಾಡಿದ್ರೆ ನಮಗೆ ಸ್ಯಾರಿ ಕಳಿಸ್ತಾರಾ ಇಲ್ವಾ ಅಂತ ನೀವು ಧೈರ್ಯವಾಗಿ ಬುಕಿಂಗ್ ಮಾಡ್ಕೊಳ್ಳಿ. ನಾವು ನಿಮಗೆ 100% ಸ್ಯಾರೀಸ್ನ ಕಳಿಸ್ತೀವಿ. ನಾವು ಇನ್ನು ನೀವು ನಮ್ಮನ್ನ 100% ಟ್ರಸ್ಟ್ ಮಾಡ್ಬೋದು. ಇನ್ನು ಕೊರಿಯರ್ ಬಂದ ತಕ್ಷಣ ಓಪನಿಂಗ್ ವಿಡಿಯೋ ಕಂಪಲ್ಸರಿ ಆಗಿ ಮಾಡಿ. ನೀವು ಓಪನಿಂಗ್ ವಿಡಿಯೋ ಮಾಡಿದ್ರೆ ಮಾತ್ರ, ಇನ್ ಕೇಸ್ ಏನಾದರೂ ಡ್ಯಾಮೇಜ್ ಇದ್ರೆ ಓಪನಿಂಗ್ ವಿಡಿಯೋ ಇದ್ರೆ ಮಾತ್ರ ನಾವು ಅಕ್ಸೆಪ್ಟ್ ಮಾಡ್ತೀವಿ, ಇಲ್ಲಾಂದ್ರೆ ಅಕ್ಸೆಪ್ಟ್ ಮಾಡೋದಿಲ್ಲ. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ. ಇನ್ನು ನಾವು ನೋಡೇ ಕಳ್ಸಿರ್ತೀವಿ, ಇನ್ ಕೇಸ್ ನಮಗೂ ಗೊತ್ತಾಗದೆ ಏನಾದರೂ ಬಂದು ಏನಾದರೂ ಡ್ಯಾಮೇಜ್ ಇದ್ರೆ ಓಪನಿಂಗ್ ವಿಡಿಯೋ ಇದ್ರೆ ಮಾತ್ರ ಅಕ್ಸೆಪ್ಟ್ ಮಾಡ್ತೀವಿ. ಇನ್ನು ನಮ್ದು ಇನ್ಸ್ಟಾಗ್ರಾಮ್ ಮತ್ತೆ ಫೇಸ್ಬುಕ್ ಪೇಜಸ್ ಕೂಡ ಇದೆ.
ನೀವೆಲ್ಲ ತುಂಬಾ ಚೆನ್ನಾಗಿ ನಮಗೆ ಯೂಟ್ಯೂಬ್ ಅಲ್ಲಿ ಸಪೋರ್ಟ್ ಮಾಡಿದೀರಾ. ಅದೇ ರೀತಿ ಇನ್ಸ್ಟಾಗ್ರಾಮ್ ಮತ್ತೆ ಫೇಸ್ಬುಕ್ ಅಲ್ಲೂ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊಂತ, ಇನ್ನು ನಿಮ್ಗೆ ಏನಾದ್ರೂ ಬುಕ್ ಮಾಡ್ಕೋಬೇಕಂದ್ರೆ ಸ್ಕ್ರೀನ್ ಶಾಟ್ ಅಂತೂ ಕಂಪಲ್ಸರಿಯಾಗಿ ಕಳಿಸಿ. ಇದು ನನ್ನ ರಿಕ್ವೆಸ್ಟ್ ಅಂತ ತಿಳ್ಕೊಳ್ಳಿ. ಎಷ್ಟೊಂದ್ ಜನ ಸ್ಕ್ರೀನ್ ಶಾಟ್ ಕಳ್ಸೋದೇ ಇಲ್ಲ, ಕಾಲ್ ಮಾಡ್ಬಿಟ್ಟು ನೀವು ಈ ಸಾರಿ ತೋರಿಸ್ತಾ ಇದ್ದೀರಾ ಅಂತೀರಾ. ಬಟ್ ನಾವು ತುಂಬಾ ಹತ್ತತ್ರ 300 ವಿಡಿಯೋ ಹಾಕಿದೀವಿ. ನೀವು ಯಾವ ವಿಡಿಯೋ ನೋಡ್ತಾ ಇದ್ದೀರಾ ಅಂತ ನಮಗೆ ಗೊತ್ತಾಗೋದಿಲ್ಲ. ಇದೊಂದು ನನ್ನ ರಿಕ್ವೆಸ್ಟ್, ದಯವಿಟ್ಟು ನಮಗೆ ಸ್ಕ್ರೀನ್ ಶಾಟ್ ನ ಕಳಿಸಿ ಅಂತ ಹೇಳ್ತಾ, ಇನ್ನು ನಿಮ್ಗೆ ಏನಾದ್ರೂ ಇದೇ ರೀತಿ ಎಕ್ಸ್ಕ್ಲೂಸಿವ್ ಆಫರ್ಸ್ ಮತ್ತೆ ಎಕ್ಸ್ಕ್ಲೂಸಿವ್ sarees ಗೋಸ್ಕರ ನಮ್ಮ ಮಣಿದೀಪ ಫ್ಯಾಷನ್ಸ್ನ like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.